ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನಾಗ ಈಗ ಫಸ್ಟು ಬ್ಯೂಟಿಫುಲ್ ಆಗಿರುವಂತಹ ವೆರೈಟಿ ಕಲರಲ್ಲಿ ಕಸೂತಿ ಇಳಕಲ್ ಸೀರೆನ ತಗೊಂಡು ಬಂದೀನಿ. ಆ್ಯಂಡ್ ಕಾಟನ್ ಬಂದು ಮಸ್ರಾಯ್ ಕಾಟನ್ ಬರ್ತೈತೆ ನೋಡ್ರಿ. ಸೊ ಕಸೂತಿ ಸೀರೆ ಅಂತೂ ಮಸ್ತಾಗಿ ಇದಾವಂತಂದು ಹೇಳ್ಬೋದು. ಅದ್ರ ಜೊತೆಗೆ ಟೆಂಪಲ್ ಡಿಸೈನ್ ಬಂದೈತಿ ಇಳಕಲ್ ಸೀರೆ ಒಳಗೆ. ಸೊ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರ್ತೈತಿ. ಸೊ ಪಿಕಾಕ್ ಡಿಸೈನಲ್ಲಿ ಕಸೂತಿ ವರ್ಕ್ ಮಾಡಿರುವಂಥದ್ದು. ಈ ಸಲ ಅಂಕರ ಕಸೂತಿ ಇಳಕಲ್ ಸೀರೆ ಒಳಗೆ ಕಲರ್ಸ್ ಅಂಕರ ಭಾಳ ವೆರೈಟಿ ಬಂದವು. ಸೊ ನೋಡ್ತಿರ್ಬೋದು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಯೂನಿಕ್ ಆಗಿದಾವ ಅಂತಂದು. ಸೊ ನನ್ನ ಪೇಜ್ ಒಳಗೆ ಜಾಸ್ತಿ ಡಿಮ್ಯಾಂಡ್ ಇರುವಂಥದ್ದು ಅಂತಂದ್ರೆ ಇಳಕಲ್ ಸೀರೆನ ನೋಡ್ರಿ ಫ್ರೆಂಡ್ಸ್. ಸೊ ತುಂಬ ಚೆನ್ನಾಗಿ ಸೇಲ್ ಹೋಗುವಂಥ ಸ್ಯಾರೀಸ್. ಸೊ ಜಾಸ್ತಿ ಇಳಕಲ್ ಸೀರೆನೇ ಕೇಳ್ತಾರ. ಆ್ಯಂಡ್ ಫ್ಯಾನ್ಸಿ ಸೀರೆ, ಟಿಶ್ಯೂ ಸಿಲ್ಕ್ ಸೀರೆ, ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಸೀರೆ ಆ್ಯಂಡ್ ಪ್ಯೂರ್ ಸಿಲ್ಕ್ ಸೀರೆನೂ ಸೇಲ್ ಆಗ್ತಾವು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಇಳಕಲ್ ಸೀರೆನೇ ಜಾಸ್ತಿ ಎನ್ಕ್ವೈರೀಸ್ ಅದು ಬರುವಂಥದ್ದು, ಸೇಲ್ ಆಗುವಂಥದ್ದು. ಸೊ ಇವತ್ತು ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ನ ಇಳಕಲ್ ಸೀರೆ ಜೊತೆಗೆ ತೊಗೊಂಡು ಬಂದೀನಿ. ಸೊ ನೋಡ್ತಾ ಇರ್ಬೋದು, ಇವತ್ತು ತೋರಿಸಿರುವಂಥ ಸೀರೆ ಒಳಗೆ ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆಗಿದ್ರೆ ಸೊ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಸೀರೆನ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲಿಮಿಟೆಡ್ ಸ್ಟಾಕ್ ಅದಾವು. ಮೊದಲ ಇವಾಗೇನು ಸೀರೆಗಳನ್ನ ತೋರ್ಸಕ್ಕಂತೀನಲ್ಲ, ಇವನು 2 ದಿನ ಲೇಟಾಗಿ ನಾನು ಬ್ಲಾಗ್ನಾಗ ಹಾಕಕ್ಕಂತೀನಿ. ಸೊ ಆಲ್ರೆಡಿ ಒಂದಷ್ಟು ಸೋಲ್ಡ್ ಔಟ್ ಆಗಿರ್ತಾವೆ ನೀವು ಕೇಳೋದ್ರೊಳಗೆ. ಸೊ ಬೇಗ ಬುಕ್ ಮಾಡ್ಕೋಬೇಕು. ಆನ್ಲೈನ್ ಒಳಗೆ ಬೇಗ ಸೋಲ್ಡ್ ಔಟ್ ಆಗಿಬಿಡ್ತಾವು. ಸೊ ತುಂಬ ಜನ ಇರ್ತಾರಲ್ಲ, ಸೊ ಹಾಗಾಗಿ ಸ್ಟಾಕ್ ಉಳ್ಕೊಳಂಗಿಲ್ಲ, ಬೇಗ ಖಾಲಿ ಆಗಿಬಿಡ್ತಾವು. ಆದಷ್ಟು ನೀವು ಬೇಗನೆ ನಾನು ಪೋಸ್ಟ್ ಹಾಕಿದ ಕೂಡಲೇನ ಫಸ್ಟು ನಾನು ವಾಟ್ಸಪ್ ಗ್ರೂಪ್ನಾಗ ನಾನು ಫಸ್ಟ್ ಅಪ್ಡೇಟ್ ಕೊಡೋ ಅಂಥದ್ದು. ಸೊ ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ನ ಕ್ರಿಯೇಟ್ ಮಾಡೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ನೀವು ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ಫಸ್ಟ್ ಅಪ್ಡೇಟ್ ಸಿಗ್ತಾವೆ. ಅಂದ್ರೆ ನಿಮಗೆ ಫಸ್ಟು ನೋಡಿದ ಕೂಡಲೇ ನೀವು ಫಸ್ಟ್ ಸೀರೆನ ಸೆಲೆಕ್ಟ್ ಮಾಡಿಕೊಂಡು ಬೇಗ ಬುಕ್ ಮಾಡ್ಕೋಬೋದು. ಆ್ಯಂಡ್ ಫೇಸ್ಬುಕ್ಕಲ್ಲೂ ಸಹ ನಾನು ಹಾಕೋದ್ರಿಂದ ಅಲ್ಲಿಂದನೇ ಬೇಗನೆ ಸೋಲ್ಡ್ ಔಟ್ ಆಗಿಬಿಡ್ತಾವೆ. ಬೇಗ ಬೇಗ ಎಲ್ಲ ಕಡೆನೂ ಬುಕ್ ಮಾಡ್ಕೊತಾರೆ. ಸೊ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ಕು ಎಲ್ಲ ಕಡೆ ಹಾಕ್ಬಿಡ್ತೀನಿ. ಸೊ ನ್ಯೂ ಸ್ಟಾಕ್ ಬಂದ ಕೂಡಲೇ. ಸೊ ಹಂಗಾಗಿ ಅಲ್ಲೇ ಖಾಲಿ ಆಗಿಬಿಡ್ತಾವೆ. ಆ್ಯಂಡು ಯೂಟ್ಯೂಬು ಕಮ್ಯುನಿಟಿ ಪೋಸ್ಟ್ ಒಳಗೂ ಅಪ್ಡೇಟ್ ಕೊಟ್ಟಿರ್ತೀನಿ. ಸೊ ಕಮ್ಯುನಿಟಿ ಪೋಸ್ಟನ್ನು ಚೆಕ್ ಮಾಡ್ಕೊತ ಇದ್ರೆ ಸೊ ಅಲ್ಲೂ ನಿಮ್ಗೆ ಅಪ್ಡೇಟ್ ಸಿಗ್ತೈತಿ. ಸೊ ಫಸ್ಟು ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ನಾಗ ಅಪ್ಡೇಟ್ ಬರೋ ಅಂಥದ್ದು. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ರಿ. ಆ್ಯಂಡ್ ಹಂಗನು ಸೀರೆಗಳನ್ನ ತೋರ್ಸಕ್ಕಂತೀನಿ. ಮೈಸೂರು semi crepe silk. So quality wise ಅಂತೂ ತುಂಬಾ ಚೆನ್ನಾಗಿದೆ ಅಂತಂದು ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಂದ್ರೆ, ಈ ಸಿಲ್ಕ್ ಸ್ಯಾರೀಸ್ ಎಲ್ಲ ವಾಷಬಲ್ ಇರೋದಿಲ್ಲ ಫ್ರೆಂಡ್ಸ್, ಓನ್ಲಿ ಡ್ರೈ ಕ್ಲೀನಿಂಗ್ ಇರ್ತೈತಿ. ಸೊ ಇವಾಗ ಏನು ತೋರ್ಸಕ್ಕಂತಾರಲ್ಲ ಫ್ರೆಂಡ್ಸ್, ಇವು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ನೋಡ್ರಿ. ಬೆಂಟೆಕ್ಸ್ ಬಾರ್ಡರ್ ಇರೋ ಅಂಥದ್ದು. ಸ್ಮಾಲ್ ಬೆಂಟೆಕ್ಸ್ ಬಾರ್ಡ್ರ್ ತುಂಬಾ ಚೆನ್ನಾಗಿದೆ ಅಂತಂದು ಹೇಳ್ಬೋದು. ಫುಲ್ ಓವರ್ ಆಲ್ ಬಾಡಿ ಸ್ಟ್ರೈಪ್ಸ್ ಬರ್ತಾವು, ಕಡ್ಡಿ ಡಿಸೈನ್ ಬರ್ತೈತಿ. ಸೊ ತುಂಬಾ ಚೆನ್ನಾಗಿದಾವು. ಕಲರ್ ಕಾಂಬಿನೇಷನ್ ಬಾರ್ಡ್ರ್ ತುಂಬಾ ತುಂಬ ಚೆನ್ನಾಗಿದೆ ಅಂತಂದು ಹೇಳ್ಬೋದು. ಸೊ ನೀವು ಬೇಗ ಬುಕ್ ಮಾಡ್ಕೊಳ್ರಿ. ಆ್ಯಂಡ್ ಫ್ರೆಂಡ್ಸ್, ಈಗೇನು ನೋಡಕ್ಕಂತಿರಲ್ಲ, ಇದು ನನ್ನ sari business logo and brand name ನೋಡ್ರಿ ಫ್ರೆಂಡ್ಸ್, ಪರ್ಮಾ ಫ್ಯಾಷನ್ಸ್ ಅಂತೇಳಿ. ಸೊ ಸ್ಯಾರಿ ಬಿಸ್ನೆಸ್ ನೇಮ್ನ ನಾನು ಇಟ್ಟಿದ್ದೀನಿ. ಸೊ PAR ಬಂದು ಪರ್ ಅಂತಂದರೆ ನನ್ನ ನೇಮ್ ಬರ್ತೈತಿ, M ಅಂದರೆ ನನ್ನ husband name, and AA ಬಂದು ನನ್ನ ಮಕ್ಕಳ ನೇಮು, ಅನ್ವಿತಾ ಆ್ಯಂಡ್ ಅರ್ವಿನ್. ಸೊ ನಾವು ನಾಲ್ಕು ಜನದ ನೇಮ್ನ ತಗೊಂಡು ನನ್ನ ಸ್ಯಾರಿ ಬಿಸ್ನೆಸ್ ನೇಮ್ನ ಇಟ್ಟಿದ್ದೀನಿ. ನನ್ನ ಸ್ವಂತ ಓನ್ ಬ್ರ್ಯಾಂಡ್ ಅಂತಂದು ಹೇಳ್ಬೋದು. ಸೊ ಈ ರೀತಿಯಾಗಿ ನನ್ನ ತಮ್ಮ ಇದು ಆ್ಯಕ್ಚುಲಿ ಲೋಗೋನ ನನಗೆ ಕ್ರಿಯೇಟ್ ಮಾಡಿ ಕೊಟ್ಟಿರೋದು. ಸೊ ನನಗೆ ಹಿಂಗೆ ಬೇಕು ಅಂತ ನಾನು ಹೇಳಿದ್ದೆ. ಸೊ ನನಗೆ ಹೆಂಗೆ ಬೇಕು ಹಂಗೆ ಹಂಗೆ ಕ್ರಿಯೇಟ್ ಮಾಡಿ ಕೊಟ್ಟಾನ. ಸೊ ಹೆಂಗೈತೆ ಅಂತಂದು ಹೇಳ್ರಿ. ಇದನ್ನ ಆ್ಯಕ್ಚುಲಿ ಬ್ಲಾಗ್ನಾಗ ಶೇರ್ ಮಾಡ್ಕೋಕೆ ನಂಗೆ ಟೈಮೇ ಬಂದಿಲ್ಲ ಅಂತಂದು ಹೇಳ್ಬೋದು. ಸೊ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಇದು ನಂದೇ ಓನ್ ಬ್ರ್ಯಾಂಡ್ ಆಗಿರ್ತೈತಿ, ಪರ್ಮಾ ಫ್ಯಾಷನ್ಸ್ ಅಂತೇಳಿ. ಸೊ ನನ್ನ ಸ್ಯಾರಿ ಬಿಸ್ನೆಸ್ ನೇಮ್ ಹೆಂಗೈತಿ ಏನಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಆ್ಯಂಡ್ ಇದು ಬಂದು ನನ್ನ ಸ್ಯಾರಿ ಬಿಸ್ನೆಸ್ ಇನ್ಸ್ಟಾಗ್ರಾಮಲ್ಲಿ ಇರುವಂಥದ್ದು. ಸೊ ಸರ್ಚ್ ಮಾಡಿರಿ ಇನ್ಸ್ಟಾಗ್ರಾಮ್ ಒಳಗೆ ಪರ್ಮಾ ಫ್ಯಾಷನ್ಸ್ ಅಂತೇಳಿ ಸಿಗ್ತೈತಿ. ಸೊ ಅಲ್ಲೂ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಅಲ್ಲೂ ಸ್ಯಾರಿ ವಿಡಿಯೋಸ್ ಹಾಕ್ತಾ ಇರ್ತೀನಿ. ವಾಟ್ಸಪ್ ಗ್ರೂಪ್ ಕಮ್ಯುನಿಟಿ ನೇಮ್ ಸಹ ನಾನು ಪರ್ಮಾ ಫ್ಯಾಷನ್ಸ್ ಅಂಥೇಳಿ ಇದ ಲೋಗೋನ ನಾನು ನನ್ನ ಪ್ರೊಫೈಲ್ ಪಿಕ್ಚರ್ಗೆ ಇಟ್ಟಿರೋವಂಥದ್ದು ಫ್ರೆಂಡ್ಸ್. ಸೊ ಈ ಐಡೆಂಟಿಟಿಯಿಂದ, ಈ ಲೋಗೋಯಿಂದ ಓಕೆ Parvati Kannada Vlogs, Parvati ಅಕ್ಕ ಅಂತೇಳಿ ನೀವು ಐಡೆಂಟಿಫೈ ಮಾಡ್ಬೋದು. ಸೊ ಹಾಗಾಗಿ ಹೇಳಕ್ಕಂತೀನಿ, ಲೋಗೋ ಹೆಂಗೈತೆ ಅಂತ ನಿಮಗೂ ತೋರಿಸಿದ್ರಾತು ಅಂತೇಳಿ. ಸೊ ಇವತ್ತಿನ ವ್ಲಾಗ್ನ್ಯಾಗ ನನ್ನ sari business brand name logo share ಮಾಡಿಕೊಂಡೆ ನೋಡ್ರಿ. ಏನೋ ಒಂದು ಸಣ್ಣದಾಗಿ ನನ್ನದೇ ಆದಂಥ ಒಂದು ಓನ್ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡೀನಿ. ಒಂದು ಸಣ್ಣ ಮಟ್ಟಿಗೆ ಮೂವ್ ಆಗಂದೈತಿ. ಸೊ ಇದು ಇವತ್ತು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರೋವಂಥದ್ದು ಒಂದು ದೊಡ್ಡ ಮಟ್ಟಿಗೆ. ಸೊ ನಾನು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಹೆಚ್ಚಿಗೆ ಮಟ್ಟಿಗೆ ರೀಚ್ ಆಗಲಿ ಅಂತೇಳಿ ನೀವೆಲ್ಲರೂ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ಇದೇ ನೇಮಿಂದನೇ ಒಂದು ದೊಡ್ಡ ಒಂದು ಆಸೆ ಐತಿ. ಸೊ ಅದು ನಾನು ಬಾಯ್ಬಿಟ್ಟು ಹೇಳೋದಷ್ಟು ಆಗೋಕ್ಕಿಂತ ಮುಂಚೆ ಹೇಳೋದು ಅಷ್ಟು ಸರಿ ಇರಲ್ಲ. ಸೊ ಹಂಗಾಗಿ ನಾನು ಅಂದ್ಕೊಂಡಿರೋ ರೀತಿ ಎಲ್ಲ ಆಗಲಿ ಅಂಥೇಳಿ ವಿಶ್ ಮಾಡಿರಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlog. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಸೊ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸಂಡೇ ನಿನ್ನೆ
ಅದನ್ನ ಬೇಸ ಮುಚ್ಚು.
ಹಾಂ.
ಚಂದಾಗ ಇಲ್ಲಿ ಕಂದ್ರ ಪಡ್ ಅಂತಾವು ಮ್ಯಾಗಲು.
ಹ್ಞೂ.
ಹ್ಞೂ, ಅದಕ್ಕೆ.
ಸೊ ಊರಿಂದ ಬಂದಿಂದ ನಿನ್ನೆ ವ್ಲಾಗ್ ಏನು ಮಾಡಲಿಲ್ಲ ನೋಡ್ರಿ, ಇವತ್ತು ಮಾಡಾಕಂತೀನಿ. ಸೊ ಈಗ ಎದುರುಗಡೆನ ಫಸ್ಟು ಚಾ ಇಟ್ಟಿದ್ದೆ, ಚಾ ಮಸ್ತ್ ಕುದ್ದೈತಿ ಈಗ. ಹಂಗೆ ಅದ್ರ ಜೊತೆ ಬಿಸ್ಕಿಟ್ನು ತರ್ಸೀನಿ, ಮ್ಯಾರಿಗೋಲ್ಡ್ ಚಾ ಬಿಸ್ಕಿಟ್ ತಿಂತೇವೆ ಈಗ.
ಗೋಲ್ಡ್ ತಿಂತೇವಿ ಈಗ ನಾವು.
ಗೋಲ್ಡ್ ತಿಂತೇನ.
ಹ್ಮ್.
ಆ್ಯಂಡ್ ಕುಕ್ಕರ್ಗೆ ಗೆಣಸು ಕುದಿಯೋಕೆ ಇಟ್ಟಿನಿ, ಮೂರ ಗೆಣಸು ಅದಾವು, ಗೆಣಸು ತಿಂದ್ರಾತ ಅಂತೇಳಿ. ಅರೆ ನಾನು ಪ್ಲೇಟ್ ತೊಗೊಂಬ ಅಜ್ಜಿಗೆ.
ಕಾಜಿಂದ.
ಹ್ಞೂ.
ಕಾಜಿನು ಬಟ್ಲ ಎಲ್ಲದು ಒಡೆದು ಎಲ್ಲ. ಕಾಜಿನ ಬಟ್ಲ ಎಲ್ಲ ಒಡೆದು.
ನಾಲ್ಕು ಒಡೆದು ಎರಡು ಇತ್ತು. ತಾತ ಊರಿಗೆ ಬೇಕಂದ್ರೆ ಎರಡು ಕೊಟ್ಟು ಕಳ್ಸಿದ್ದೆ ಊರಿಗೆ. ತಗೋ ಬಿಸ್ಕಿಟ್. ಅರುಣಿಗಿಲ್ಲ ನಿಮ್ಮ ನಾನು ನೀನು ಅಷ್ಟು ತಿನ್ನೋದಲ್ಲ.
ಹ್ಞೂ. ಅಗ್ಯಾಡ್ತೀರಿ.
ಹಾಂ.
ಅಗ್ಯಾಡ್ತೀರಿ ಅವ. ಇವ್ ತಿಂತಾರಿಲ್ಲ.
ಹಾಂ.
ಇವತ್ತು ತಿಂತಾರಿಲ್ಲ.
ಇವತ್ತು ತಿನ್ನಂಗಿಲ್ಲ ಇವನ್ನ, ಒಲ್ಲೆ ಅಂತಾನ. ಅಲ್ಲ, ನೀನು ಒಲ್ಲೆ ಅಂತಲ್ಲ.
ನಂಗೆ ಬೇಕಾ?
ತಗೋ.
ಬಿಡ ಬಿಡ.
ಒಲ್ಲೆ ಅಂತ ಏನ ಕೇಳಿದೆ, ನೀನು ಚಾ ಕುಡಿತೀನ ಅಂತಂದು, ಅಲ್ಲಂದವ. ಆ್ಯಂಡ್ ಈಗ ನಾಷ್ಟಕ್ಕ ಏನು ಮಾಡೋದೈತೆ ಅಂತಂದ್ರೆ,
ಇದು ಹೆಂಗಾಗಕತ್ತದ ಬಿಸ್ಕಿಟ?
ಮತ್ತು ಹಂಗಾಗುತ್ತದ. ಸೊ ಇವತ್ತು ನಾಷ್ಟಕ್ಕೆ ರವೆ ರೊಟ್ಟಿ ಮಾಡೋದೈತೆ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಈಗ ಸಬ್ಬಸಿಗೆ ಸೊಪ್ಪು ಮತ್ತು ಸೌತೆಕಾಯಿ ಆ್ಯಂಡ್ ಕ್ಯಾರೆಟ್ ಎಲ್ಲ ಹೆಚ್ಕೊಂಡು ತುರಿದು ಇಟ್ಕೊಂಡೈತಿ. ಅದಕ್ಕೀಗ ಚಿರೋಟಿ ರವೆ ರೊಟ್ಟಿ ಮಾಡೋಕೆ ರವಾನ ತರಿಸ್ಕೊಂಡೇನಿ. ಈಗ ಫಸ್ಟು ಚಹಾ ಬಿಸ್ಕೆಟ್ ತಿಂದು ಗೆಣಸು ಕುದಿಯಕ್ಕೆ ಇಟ್ಟಿನಿ. ಗೆಣಸು ತಿಂದು ಇಕ್ಕಟ್ಟ ನಾಷ್ಟ ಮಾಡ್ಕೊಂಡು ತಿಂತೇವೆ. ಸಂಡೇ ಇವತ್ತು, ಎದ್ದಿದ್ದನ್ನೊಂದು ಲೇಟು, ಹಿಂಗಾಗಿ ಇನ್ನು ಅದನ್ನು ಮಾಡ್ಕೊಂಡು ತಿನ್ನೋತ್ಲೆ ಇನ್ನು ನಾಷ್ಟ ಮಾಡೋದು ಲೇಟ್ ಆಗುತ್ತೆ ಅಂತೇಳಿ. ಸೊ ಅದಕ್ಕೆ ಈಗ ಒಂದು ಸ್ವಲ್ಪ ಸಮಾಧಾನಕ್ಕೆ ಬಿಸ್ಕಿಟು ಮತ್ತು ಚಾ ತಿನ್ನೋದು, ಗೆಣಸು ತಿನ್ನೋದು. ಎಸ್, ಈಗ ನೋಡ್ರಿ, ರವೆ ರೊಟ್ಟಿ ಜೊತೆ ಶೇಂಗಾ ಚಟ್ನಿ ಮಾಡೋಣ ಅಂತಂದು ಶೇಂಗಾ ಈಗ ಹುರ್ಕೊಳಕಂತೀನಿ. ರವಾನ ನೆನೆಸಿಟ್ಟಿನಿ ಈಗ. ಇಲ್ಲಿ ಈಗ ಗೆಣಸನ್ನು ಕುದ್ದಾವು.
ಯಾಕಾಗೈತದ ಮ್ಯಾಗಿಂದ?
ಮತ್ತು ಹಂಗೆ ಹಿಂಗೆ ಇರ್ತೈತಿ ಮ್ಯಾಗಿಂದ.
ಹಿಂಗ್ಯಾಕಾಗೈತ ಅದ?
ಅವು ಅಲ್ಲಿ ಬೆಳ್ದಿರ್ತಾವ ಹಂಗೆ ಮೋರಿಕಿ ಕತೆ.
ಬಾಗಿ ಎಲ್ಲ ಆಗೈತ್ಲ.
ತೊಗೊಂಬಂದು ಭಾಳ ದಿನ ಆತೆಲ್ಲ ಬರ್ತೇವು. ಇಳಿ ತಿಂತೀನ ಅಲ್ಲೇ ಅಲ್ಲಿ ಬಿಡಪ್ಪ ಗೆಣಸ್ತೀನಿ ಬಾ. ಇದು ಅರ್ವಿನ್ ಒಲ್ಲೆ ಅಂತ ನೋಡು.
ಹ್ಞೂ. ನಮ್ಮೂರಾಗ ಹೋಳಿ ಹುಣ್ಣಿಗೆ ಎಲ್ಲರೂ ಗೆಣಸ ಗೆಣಸಿನ ಹೋಳ್ಗೆನ.
ಗೆಣಸಿನ ಹೋಳಿಗೆ.
ಹ್ಞೂ, ಗೆಣಸಿನ ಹೋಳ್ಗೆ ಹೋಳಿ ಹುಣ್ಣ್ಯಾಗ.
ಚಿರ್ರವ.
ಗೆಣಸಿನ ಹೋಳ್ಗೆನ ಬರೀ ಧೂಪ ಹಾಕೋಂಗಿಲ್ಲ, ಮಾಡೋದು ತಿನ್ನೋದು ಹೋಳಿ ಹುಣ್ಣ್ಯಾಗ.
ಸೊ ಎಸ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಈಗ ರವೆ ರೊಟ್ಟಿ ಬ್ಯಾಟರ್ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಈಗ ಹಂಚ್ ಕಾಸಿ ಹಾಕ್ತೀನಿ ರವೆ ರೊಟ್ಟಿನ. ಈ ಶೇಂಗಾ ಚಟ್ನಿನೂ ರೆಡಿ ಆಗೈತಿ. ಸೊ ಈಗ ನೋಡ್ರಿ, ನಮ್ಮಮ್ಮಗ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೆ, ಬಾಟ್ಲಿಗೆ ಹಾಕಿಡ್ತೀನಿ. ನಮ್ಮಮ್ಮ ಬಿಸಿನೀರನ್ನ ಕುಡಿತಾಳ, ತಣ್ಣೀರು ಕುಡಿಯಂಗಿಲ್ಲ. ನೀರು ಕುಡಿ ಅರವಿಂದ್ ಜಾಸ್ತಿ. ಬಿಸಿನೀರು ಕಾಸಿ ಬಾಟ್ಲಿ ತುಂಬ ಹಾಕಿಟ್ಟಿರ್ತೈತೆ ನೋಡ್ರಿ. ಅಷ್ಟು ಕುಡಿಯಂಗಿನ ಇಲ್ಲ ಸಂಜೆನೊಳಗೆ, ಒಂದು ಸ್ವಲ್ಪ ಕುಡ್ದಿರ್ತಾವ, ನೀರು ಜಾಸ್ತಿ ಕುಡಿಯಂಗಿಲ್ಲ ಇಲ್ಲ ನಮ್ಮಮ್ಮ. ಯಮ್ಮ, ನೀರು ಕಾಸಿದ್ದೆಲ್ಲ ಅಷ್ಟು ಖಾಲಿ ಮಾಡಿ ಅವನ್ನ. ಸೊ ರೊಟ್ಟಿ ಮಾಡಾಕಂತೀನಿ ಈಗ. ಫಸ್ಟ್ ರೊಟ್ಟಿ ಹಾಕಿ ನೋಡ್ರಿ, ಅಷ್ಟು ಚಲೋ ಬಂದಿಲ್ಲ ಇದು. ಫಸ್ಟ್ ರೊಟ್ಟಿ ಯಾಕೆ ಚೆನ್ನಾಗಿ ಬರಂಗಿಲ್ಲ ಅಂತಂದ್ರೆ, ಎಣ್ಣೆ ಹಚ್ಚಿರ್ತೀನಿ ಫಸ್ಟ್ ಸ್ಟಾರ್ಟಿಂಗ್ ಹಂಚಿಗೆ, ನೀರು ಹಾಕಿರಂಗಿಲ್ಲ.
ಬಿಡು.
ಸೊ ಹಾಗಾಗಿ ಚಲೋ ಬರಲ್ಲ ನೋಡ್ರಿ. ಎಣ್ಣೆ ಹಚ್ಚಿರ್ತೀವಲ್ಲ ನಾವು, ಹೆಂಗೆ ಹೆಂಗೆ ಬಳಿತೀವಿ ಹಂಗಂಗೆ ಕೈಗೂಟನ ಬರ್ತೈತಿ ಹಿಟ್ಟು.
ಹೊರಗೆ ಬಾ ಇಲ್ಲಿ, ಇದು ಮಾಡ್ತಾನ ಹೂವ.
ಸೊ ಹಾಗಾಗಿ ಚಲೋ ಬರಲ್ಲ. ಈಗ ನೀಟಾಗಿ ಬರುತ್ತೆ ನೋಡ್ರಿ.
ಆ ಬಾಟ್ಲಿ ಅತ್ತ ಇದು ಇಟ್ಕೊಂಡು ಹೋಗಲ್ಲಿ.
ಸೊ ನಾವು ಹೆಂಗೆ ಹಾಕ್ತೀವಿ ಹಂಗೆ ಕರಿತೈತಿ ಹಿಟ್ಟು. ಈಗ ಫಸ್ಟ್ ಒಂದನೇದಕ್ಕಷ್ಟೇ ಎಣ್ಣೆ ಹಚ್ಚಿರ್ತೀನಿ, ಎರಡನೇದಕ್ಕೆ ನೀರು ಹಾಕ್ತೀನಿ ನೋಡ್ರಿ. ಚಲೋ ಬಂದು ನೋಡ್ರಿ. ಮ್ಯಾಲೆ ಎಣ್ಣೆ ಹಾಕ್ಬೇಕು. ಸೊ ರವೆ ರೊಟ್ಟಿ ನೋಡ್ರಿ ರೆಡಿ ಅದು. ಎರಡು ಒಂದು ಅರ್ವಿನ ತೊಗೊಂಡೋಗೇನಿ ಈಗ ಆ್ಯಕ್ಚುಲಿ.
ಎಕ್ಸ್ಟ್ರಾ ಏನಿರ್ತಾವೆ ಮೇಲ್ಗಡೆ, ಸೊ ಅದನ್ನ ತೆಗೆದ್ಬಿಡ್ಬೇಕು ಹಿಂಗೆ. ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಬಿಡು ಮೇಲೆ. ಸೊ ನನಗೇನು ನೆಗಡಿ ಕೆಮ್ಮ ಕಡಿಮೆನ ಆಗಿಲ್ಲ ನೋಡ್ರಿ. ಚಟ್ನಿ ಒಂದು ಸ್ವಲ್ಪ ಖಾರ ಆಗೈತಿ, ನಮ್ಮ ಅಮ್ಮಗೆ ಖಾರ ಆಗೈತೆ ಅಂತ ಕೇಳಿ. ಬಿಸಿ ಬಿಸಿ ರವಾ ರೊಟ್ಟಿ ರೆಡಿ ಅದು ನೋಡ್ರಿ. ಬೇಮ್ಮ, ತೋಬಾ ರೊಟ್ಟಿ.
ತಪ್ಪೈತೇನು?
ರವಾ ರೊಟ್ಟಿ ಅಮ್ಮ, ತಿಂದು ಹೆಂಗಾಗೈತೆ ಅಂತಂದು ಹೇಳ. ಹಾಂ, ರವಾ ನೆನೆಸಿಟ್ಟು ಮಾಡೀನಿ. ಮ್ಯೂಟ್ ಮಾಡ ಟಿವಿ.
ಲಟ್ಸ್ ಮಾಡ್ಯಾನ?
ಹಾಂ.
ಲಟ್ಸಿದ್ಯಾ?
ಹಂಗೆ ಹಂಚನ ಹ್ಯಾಕ್ ಮಾಡೀನಿಮ್ಮ, ಲಟ್ಸಿಲ್ಲ ಲಟ್ಸಿಲ್ಲ ಬಿಡೋದಿಲ್ಲ. ದೋಸೆ ಹೆಂಗೆ ಹಾಕ್ತೀವಿ ಹಂಗೆ ಕೈಲಿ ಹಾಕೋದು, ಚಮಚಲಿ ಅಲ್ಲಿ ಮತ್ತೆ.
ಬಾರ ಬಿಡಪ್ಪ.
ಚಟ್ನಿ ಖಾರ ಆಗಿತ್ತನೇ ಅಮ್ಮ? ತರ್ ತರ್ ಹಸ್ಕೊಂತೀನಿ ಮತ್ತೆ ಸವ್ರ್ಕೊಂಡು. ಏನು ಹಾಕೋದು ನೋಡಿ, ನೀನು ಹಾಕ್ತೀನಿ ಅಮ್ಮ.
ಹಾಕ, ಮ್ಯಾಗ ಹಾಕಿ.
ಹಾಕೋದು ನೋಡಕ್ ಬಂದಿನಿ ಅಂದಿಲ್ಲ ಅನ್ಕಂಡೆ. ನಮ್ಮ ಅಮ್ಮನ ಈಗ ಹಾಕಿ ಕೊಡ್ತಾಳ್ರಿ ನನಗೆ ರೊಟ್ಟಿ ನೋಡ್ಕೊಂಡು. ಒಲ್ಲೆಮ್ಮ, ನೋಡಕ್ ಬಂದ ಅಮ್ಮ ಹೆಂಗ್ ಹೋಯ್ತಿ ನೋಡಕ್ ಬಂದಿನ ಅಂತೇಳಿ. ಅದೊಂದು ರೊಟ್ಟಿ ಹರಿತಾ ಅದ, ಅದಕ್ಕೆ ಈಗ ಎಣ್ಣೆ ಹಾಕೀನಿ. ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಹಾಕಿದ್ರೆ ಕೈ ಕೂಡ ಬರ್ತೈತಿ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಎಂತ ಚಂದ ಬರ್ತಾವ ಬಳಿಯುವಾಗ. ಈಗ ಎಣ್ಣೆ ಹಾಕಿನ ಅದಕ್ಕೆ ಹಿಂಗತೆ ಆಗುತ್ತೆ ಸ್ವಲ್ಪ.
ಅದಕ್ಕೆ ನೋಡಕಪ್ಪ.
ನೋಡಿದೆ ಅಮ್ಮ, ಹಿಂಗತೆ ಮಾಡೋದು ನೋಡು. ಹಿಂಗ ಕೈಲಿ ಹಾಕೋದು, ಚಮಚಲೆಲ್ಲ ಏನಿಲ್ಲ, ಹಿಂಗ ಹಾಕೋದು ನೋಡು. ನೋಡ್ದೆ ಹೆಂಗಾಗ್ಯಮ್ಮ? ಬಿಸಿಯವ?
ಆಮೇಲೆ ನಾಳೆ ಮಾಡ್ಕೊಟ್ ನಂಗೆ.
ಈ ನಾಳೆಗೆಲ್ಲ ಈ ಕಥ ಮಾಡ್ಕೊಡ್ತಾಳೆ ಈಗ ತಿಂದು.
ಎಲ್ಲಿ?